ನಮಸ್ಕಾರ, ನನ್ನ ಹೆಸರು ರಘುನಾಥ್ ರೆಡ್ಡಿ ಅಂತ. ನಮ್ಮ ಗ್ರಾಮ ಬಂದು ದೊಡ್ಡ ಕುರುಗೋಡು, ಕಸಬಾ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇದು ನಾನು 2011ರಿಂದ ಸ್ಟಾರ್ಟ್ ಮಾಡಿದ್ದಿದ್ದು. 4 ಎಕರೆ. ಏನು ಒಂದು ಚೂರು ಹಸಿರು ಅನ್ನೋದು ಇರಲಿಲ್ಲ. ಊರು ದನ ಕುರಿಗಳು ಮಾತ್ರ ಇದು ಮಾಡ್ತಾ ಇತ್ತು. ತಂದೆಯವರು ಇದನ್ನ ಯಾಕೆ ತಗೊಂಡಪ್ಪ ನೀನು, ಅಲ್ಲೆಲ್ಲ ತೊಗೊಳಕ್ಕಿಲ್ವ ಅಂತಂದರು. ಇಲ್ಲ, ನಂಗೆ ಅದೇ ಇರಲಿ ಅಂತಂದೆ. ಕಾಂಪೌಂಡ್ಗೆ ಏನೂ ಆಗ್ದಂಗೆ ಫಸ್ಟು ಗಿಡ ತಂದು ಇಟ್ಬಿಟ್ಟೆ. ನೇಚರ್ ದೇವ್ರು ಹೆಂಗೆ ಸಹಾಯ ಮಾಡ್ತಾನಂದರೆ, ನಮ್ಮ ಉದ್ದೇಶ ಕರೆಕ್ಟಾಗಿದ್ದಾಗ ದೇವ್ರು ಕೂಡ ನಮ್ಗೆ ಸಹಾಯ ಮಾಡ್ತಾನೆ ಅನ್ನೋದಕ್ಕೆ ಈ ತೋಟ ನನಗೆ ಸಾಕ್ಷಿ ಆಯಿತು. ಬನ್ನಿ, ನಮ್ಮ ತೋಟ ಒಂದು ಸಲ ಎಲ್ಲ ಓಡಾಡ್ಕೊಂಬರೋಣ. ನಮ್ಮದು ಆ್ಯಕ್ಚುಲಿ ಮಾವು ಮೇಯ್ನ್ ಬೆಳೆ. ಮಾವು ಒಂದು 350 ಗಿಡ ಇದೆ. ಇನ್ನು ಉಪಬೆಳೆಯಾಗಿ ನಿಂಬೆ ಗಿಡ ಇದೆ, ನೆಲ್ಲಿಕಾಯಿ ಗಿಡ ಇದೆ. ನೆಲ್ಲಿಕಾಯಿ ಗಿಡ ಅಂತೂ ತುಂಬ ಚೆನ್ನಾಗಿ ಇದು ಫಸಲು ಕೊಡುತ್ತೆ. ನಾವು ಉಪಯೋಗಿಸ್ತೀವಿ, ನಮ್ಮ ಸ್ನೇಹಿತರಿಗೂ ಕೊಡ್ತಾ ಇರ್ತೀವಿ. ಯಾವುದಕ್ಕೂ ಗೊಬ್ಬರ ಅಂತೂ ನಾವು ಹಾಕಲ್ಲ. ಅದು ಅದ್ರ ಬುಡದಲ್ಲಿ ಅದೇ ಗೊಬ್ಬರ ಹಾಕಿ ಅದು ಆ ಗೊಬ್ಬರನೇ. ಇದು ಸ್ವಲ್ಪ ಲೈಟಾಗಿ ಉತ್ತೀವಿ, ಯಾಕಂತಂದರೆ ಚೆನ್ನಾಗಿ ನೀರು ಇಂಗ್ಲಿ ಅಂತ. ಮಳೆ ಆದಾಗ ಚೆನ್ನಾಗಿ ಇಂಗಿದಾಗ, ಇಲ್ಲಾಂದರೆ ಅರ್ಧೋಗ್ತದೆ. ಎಷ್ಟೇ ನಾವು ಇದು ಮಾಡಿದ್ರು ಕೂಡ ಆಚೆ ಹೋಗ್ತದೆ ನೀರು. ಆದರೂ ಈ ಥರ ಉತ್ತಿರೋದ್ರಿಂದ ನೀರು ಎಲ್ಲಿಯೂ ಹೋಗಲ್ಲ, ಗಿಡಕ್ಕೆ ಎಲ್ಲ ತಂಪಾಗಿ ಬರ್ತದೆ. ನೋಡಿ, ನೆಲ್ಲಿಕಾಯಿ ಏನು ಕಾಯಿ ಬಂದಿದೆ ನೋಡಿ. ಈಗ ಈ ಉತ್ತಿದ್ದೀವಲ್ಲ, ಈ ಉತ್ತಿ ಏನು ಮಾಡ್ತೀವಿ ಅಂದರೆ, ಇದರಲ್ಲಿ ಅದು ಹಸಿರು ರೊಟ್ಟಿ ಅಂತ ಉರುಳಿ, ಅಲಸಂದೆ, ಸಾಸಿವೆ ಎಲ್ಲ ಗಿಡ ಚೆಲ್ಬಿಡ್ತೀವಿ ಮಳೆಗಾಲದಲ್ಲಿ. ಈಗ ಚೆಲ್ಬಿಟ್ಟು ಎಲ್ಲನೂ ಅಷ್ಟು ಬೆಳೆ ಬಂದಮೇಲೆ ಎಲ್ಲ ಕಟಿಂಗ್ ಮಾಡಿಸ್ಬಿಟ್ಟು ಒಂದೊಂದು ಸಲ ರೋಟರ್ ವಾಟರ್ ಹಾಕ್ಸ್ಬಿಟ್ರೆ ಅದೇ ಈ ಗಿಡಗಳಿಗೆಲ್ಲ ಮೆನ್ಯೂರ್. ಬೇರೆ ನಾವು ಬೇರೆ ಎಲ್ಲಿಂದ ಆಚೆ ಕಡೆ ತಂದು ಮೆನ್ಯೂರ್ ಹಾಕೋದಾಗಲಿ ಇನ್ನೊಂದಾಗಲಿ ಏನೂ ಮಾಡಲ್ಲ. ಮಾವಿನ ತಳಿಗಳು ಬಾದಾಮಿ, ಅಲ್ಫೋನ್ಸಾ ಇದೆ, ಮಲ್ಲಿಕಾ ಇದೆ, ಬೇನಿಷಾ ಇದೆ, ತೋತಾಪುರಿ ಇದೆ, ದಸೇರಿ ಅಂತ ಒಂದು ವೆರೈಟಿ ಇದೆ. ಒಂದು ಐದಾರು ವೆರೈಟಿಗಳಿವೆ. ಈ ವರ್ಷ ಮಲ್ಲಿಕಾನು ಪರವಾಗಿಲ್ಲ, ಬಾದಾಮಿನ ಅಲ್ಫೋನ್ಸಾನು ಚೆನ್ನಾಗಿ ಬಂದಿದೆ ಈ ಸಲ. ಎಲ್ಲ ನ್ಯಾಚುರಲ್ಲೇ. ನಾವು ಔಷಧ ಹಾಕಿ ಕೊಡೋದಾಗಲಿ ಇದು ಮಾಡೋದಾಗಲಿ ಯಾರಿಗೂ ಕೊಡಲ್ಲ. ಎಷ್ಟು ಹಣ್ಣಾಗುತ್ತೋ ಅಷ್ಟನ್ನು ಇಲ್ಲೇ ಮಾರ್ತೀವಿ. ನೋಡಿ, ಇಲ್ಲೊಂದು ಚೆರಿ ಪ್ಲ್ಯಾಂಟ್ ಇದೆ, ಇಲ್ಲಿ ಮಾವಿನ ಗಿಡ ಪಕ್ಕದಲ್ಲಿದೆ. ಇದು ಚೆರಿ ಪ್ಲ್ಯಾಂಟು ತುಂಬ ಹುಳಿ. ಹುಳಿ ಅಂತಂದರೆ ಅಷ್ಟೊಂದು ಹುಳಿ. ಇದು ಆ್ಯಕ್ಚುಲಿ ಕೇರಳದಲ್ಲಿ ತುಂಬ ಉಪಯೋಗಿಸ್ತಾರೆ. ಇದು ಹುಣಸೆಹಣ್ಣು, ಅಲ್ಲಿ ಹುಣಸೆಹಣ್ಣಿಗಿನ್ನ ಚೆರಿ ಡ್ರೈ ಮಾಡಿ ಉಪಯೋಗಿಸೋದೇ ಜಾಸ್ತಿ ಹೆಲ್ತಿ, ಆರೋಗ್ಯಕ್ಕೆ ತುಂಬ ಇದು ಅಂತೇಳಿ ಅವ್ರು ಮಾಡ್ತಾರೆ. ನಾನು ಇದನ್ನು ಹುಣಸೆಹಣ್ಣು ಕಮ್ಮಿ ಮಾಡಿ ಇದನ್ನೇ ನಾವು ಉಪಯೋಗಿಸ್ತಾ ಇದ್ದೀವಿ ಮನೆಗೆ. ಸಮ್ಮರಲ್ಲಿ ಒಣಗಿಸ್ಕೊಂಡು ಇಟ್ಕೊಳ್ತೀವಿ. ಇವೆಲ್ಲ ದೊಡ್ಡ ಏಳಿಕಾಯಿ, ಒಂದೊಂದು ಏಳಿಕಾಯಿ ಮಿನಿಮಮ್ ಅಂದರೆ ಅರ್ಧ ಕೆಜಿ ಬರ್ತವೆ ಇವು ಏಳಿಕಾಯಿ. ಏಳಿಕಾಯಿ ನಮ್ಮ ಮನೆಗೂ ಉಪಯೋಗಿಸ್ಕೊಂಡು ಸ್ನೇಹಿತರಿಗೂ ಕೊಡ್ತೀವಿ. ನಮ್ಮ ಮನೆಯಲ್ಲಿ ಮೇಯ್ನ್ ಏಳಿಕಾಯಿ, ಉಪ್ಪಿನಕಾಯಿ, ಏಳಿಕಾಯಿ ಚಿತ್ರಾನ್ನನೇ ಜಾಸ್ತಿ, ಮಾವಿನಕಾಯಿ ಚಿತ್ರಾನ್ನ.
ಇನ್ನು ನುಗ್ಗೆ ಗಿಡ, ಈ ನುಗ್ಗೆ ಗಿಡ ನಾನು ಎಷ್ಟೋ ನುಗ್ಗೆ ಗಿಡ ನೋಡಿದ್ದೀನಿ. ಈ ನುಗ್ಗೆ ಗಿಡ ಥರ ಟೇಸ್ಟು ಸಿಗಲೇ ಇಲ್ಲ ನಮಗೆ. ಅದ್ಭುತವಾದ ಟೇಸ್ಟ್ ಇವು. ಇನ್ನು ಇಲ್ಲ ಅಲ್ಲಿ ಹಕ್ಕಿಗಳಿಗಂತೂ ಇದು ಸಾಮ್ರಾಜ್ಯ. ಇದು ಬೆಳಗಿನ ಜಾವ 4 ಗಂಟೆಯಿಂದ 5:30ವರೆಗೂ ಹಕ್ಕಿಗಳು ಅದು ಆ ಸೌಂಡು, ಆ ಚಿಲಿಪಿಲಿ ಅವೆಲ್ಲ ಅನುಭವಿಸೋರಿಗೆ ಗೊತ್ತಾಗಬೇಕಾದಷ್ಟು ಆ ಒಂದು ಇದು. ನೋಡಿ, ಇದು ಕರಿಬೇವಿನ ಹಣ್ಣಿದು. ಈ ಹಣ್ಣನ್ನು ಹಕ್ಕಿಗಳೆಲ್ಲ ಬಂದು ರಾತ್ರಿಯಲ್ಲಿ ತಿಂದ್ಬಿಡ್ತವೆ. ತಿಂದ್ಬಿಟ್ಟು ನಾವು ಇಟ್ಟಿದ್ದು ಒಂದು 5-6 ಗಿಡ ಕರಿಬೇವಿನ ಗಿಡ ಆದರೆ ಇವತ್ತು 60-70 ಗಿಡ ತೋಟ ತುಂಬ ಹೋಗ್ಬಿಟ್ಟಿವೆ. ಏನಂದರೆ ತಿಂದ್ಬಿಟ್ಟು ಇಕ್ಕಿ ಆಗುತ್ತಲ್ಲ, ಆ ಗಿಡದ ಕೆಳಗಡೆ ಕರಿಬೇವಿನ ಗಿಡಗಳು. ಅದನ್ನು ತೋರಿಸ್ತೀನಿ ನಾನು ಮುಂದೆ ತೋರಿಸ್ತೀನಿ, ಹೇಳ್ತೀನಿ, ತೋರಿಸ್ತೀನಿ ಅದನ್ನು. ವಿಪರೀತ ಕರಿಬೇವಿನ ಗಿಡ ಯಾಕಾಗುತ್ತೆ ಅಂದರೆ ಹಕ್ಕಿಗಳಿಗೆ ಇದು ತುಂಬ ಟೇಸ್ಟಾದ ಹಣ್ಣು. ಮುಂದೆ ಒಂದು ಹಲಸಿನ ಗಿಡ ಇದೆ ನೋಡಿ, ಅದು ಹಲಸು ಎಕ್ಸಿಬಿಷನ್ನಲ್ಲಿ ತಂದ್ವಿ ಅದನ್ನು, ಗಮ್ಲೆಸ್ ಅಂತೇಳಿ. ಚಿಕ್ಕ ಗಿಡಕ್ಕೆ ಸುಮಾರು 2 ವರ್ಷಕ್ಕೆ ತಂದು ಇಟ್ಟು 2 ವರ್ಷಕ್ಕೆ ಒಳ್ಳೆ ಕಾಯಿ ಬಂದುಬಿಡ್ತದು. ಅದರಲ್ಲಿ ಎಷ್ಟು ಟೇಸ್ಟ್ ಅಂದರೆ ಭಯಂಕರವಾದ ಟೇಸ್ಟು, ಭಾರಿ ಸ್ವಾದಿಷ್ಟವಾದ ಟೇಸ್ಟು. ನೋಡಿ ಈಗಲೂ ಎಷ್ಟು ಕಾಯಿ ಬಿಟ್ಟಿದೆ ನೋಡಿ. ಇಷ್ಟು ಒಂದು ಚಿಕ್ಕ ಗಿಡಕ್ಕೇನೆ 1 2 3 4 5 6 7 7 ಗಿಡ 7 ಕಾಯಿ ಬಿಟ್ಟಿದೆ ನೋಡಿ. ಇದೊಂದು ಕರಿಬೇವಿನ ಗಿಡ. ಇದು ಉಪಬೆಳೆ. ಈ ಮಾವಿನ ಎಲ್ಲ ಮಾವಿನ ಗಿಡದಲ್ಲಿ ಒಂದು 35 ಗಿಡ ಇದೆ. ಇದು 3 ತಿಂಗಳಿಗೊಂದ್ಸಲ ಕಟಿಂಗ್ ಬರ್ತದೆ. 3 ತಿಂಗಳಿಗೊಂದ್ಸಲ ಒಳ್ಳೆ ಸ್ಮೆಲ್ ಇದೆ ನಾಟಿದ್ದು. ಇದರಿಂದ ಒಂದೊಂದು ಕಟಿಂಗಲ್ಲಿ 3,000 4,000 ರೂಪಾಯಿವರೆಗೂ ಡಿಮ್ಯಾಂಡ್ ಮೇಲೆ ಸಿಗುತ್ತೆ ನೋಡಿ. ಈಗ ಇಲ್ಲಿ ಗಿಡ ಇಲ್ಲ, ಇಲ್ಲಿ ಬೈಲಿದೆ, ಸುತ್ತಲೂ ಮಾವಿನ ಗಿಡ ಇದೆ. ಇಲ್ಲಿ ಯಾಕಿಲ್ಲ ಅಂತ ನಿಮ್ಗೆ ಸಂಶಯ ಬರ್ಬೋದು, ಬಿಟ್ಟಿದ್ರಲ್ಲ ಖಾಲಿ ಅಂತ. ಮುಂದೆ ಇಲ್ಲಿ ಒಂದು ಕೃಷಿ ಆಶ್ರಮ ಥರ ಮಾಡಿ ಬರೋತಕ್ಕಂಥ ವಿಸಿಟರ್ಸ್ಗೆ ಇಲ್ಲಿ ಒಂದು ವ್ಯವಸ್ಥೆ ಮಾಡಿ ಅವರಿಗೆ ನಮ್ಮ ಮಾವು, ನಮ್ಮ ಹಲಸು ಎಲ್ಲ ಸವೀಲಿ ಅಂತ ಒಂದು ಯೋಜನೆ ಮಾಡ್ಕೊಂಡಿದ್ದೀವಿ. ಅದನ್ನು ಈ ವರ್ಷನೇ ಮಾಡಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾಯಿದ್ದೀವಿ, ನೋಡಬೇಕು. ಇದು ಅಮೃತ ಬಳ್ಳಿ. ಇದು ನಾನು 20 ರೂಪಾಯಿ ತಂದು ಒಂದು ಗಿಡ ಇಟ್ಟಿದ್ದೆ. ಈಗ ತೋಟ ತುಂಬ ಬರೇ ಅಮೃತ ಬಳ್ಳಿನೇ. ಇದನ್ನು ಇದು ಮಾಡೋದು ಮಾತ್ರ ತುಂಬ ಕಷ್ಟ ನೋಡ. ಮೇಲಿಂದ ಕಟ್ ಮಾಡಿದ್ರೆ ಇಲ್ಲಿಂದ ಇಲ್ಲಿ ನೋಡಿ ಬರ್ತವೆ ಹಿಂಗೆ ಇದೆಲ್ಲ ಬೇರುಗಳೇ ನೋಡಿ. ಬುಡ ಕಟ್ ಮಾಡಿದ್ರು ಕೂಡ ಒಣಗಿರೋ ಇದರಲ್ಲಿ ಬಂದಿರೋ ಇದು. ಇದಕ್ಕೆ ಅಮೃತ ಬಳ್ಳಿ ಅಂತ ಯಾವ ಸ್ವಾಮಿ ಹೆಸರಿಟ್ಟರು ಏನ್ಕತೋ, ಅದ್ಭುತವಾದ ಒಂದು ಆಯುರ್ವೇದ ಗಿಡ. ಯಾರು ಬಂದು ಎಲ್ಲ ಬಂದು ಕಿತ್ಕೊಂಡು ಹೋಗ್ತಾ ಇರ್ತಾರೆ ನೋಡಿ. ಇಡೀ ತೋಟ ತುಂಬ ಆಗ್ಬಿಟ್ಟಿವೆ. ಈ ಹಕ್ಕಿಗಳೆಲ್ಲ ಹಣ್ಣು ತಿಂತವೆ, ಅವು ಇಕ್ಕಿ ಹಾಕಿದಾಗ ತೋಟ ತುಂಬ ಕಂಪ್ಲೀಟ್ ಯಾವ ಗಿಡಕ್ಕೂ ಗಿಡಕ್ಕೊಂದೊಂದು ಆಗಿಬಿಟ್ಟಿವೆ ಇವಾಗ ನೋಡಿ. ಇದು ನೋಣಿ ಗಿಡ. ಇದು ನೋಡಿ, ಇದು ಹಣ್ಣಾಗಿದೆ. ಇದು ಚಿಕ್ಕದಾಗಿದ್ದಾಗ ಈ ಥರ ಹಸಿರಾಗಿರ್ತವೆ ಕಾಯಿಗಳು. ಹಣ್ಣಾದ್ಮೇಲೆ ಈ ಥರ ಬೆಳ್ಳಗೆ ಇದಾಗ್ತದೆ. ಇದನ್ನು ಜ್ಯೂಸ್ ಮಾಡ್ತೀವಿ, ಬಂದ ಸ್ನೇಹಿತರಿಗೆಲ್ಲ ಕೊಡ್ತಾ ಇರ್ತೀವಿ. ಇದು ನೋಣಿ, ನಿಮ್ಮ ನೋಣಿ ಮಾರ್ಕೆಟಲ್ಲಿ ಇವತ್ತು ಇರೋದೇ ನೋಣಿ ಮೇಯ್ನಾಗಿ ಔಷಧ ಸಂಪತ್ತು ಇರೋದ್ರಿಂದ ಇದನ್ನೇ. ಇದು ಮಂಡಿ ನೋವು, ಕಾಲು ನೋವು, ಕೈ ನೋವು ಇದೆಲ್ಲ ದಿವ್ಯ ಔಷಧಿ ಇದು. ಇದು ಸೀಬೆ ಗಿಡ ಒಂದು 55-60 ಗಿಡ ಇದೆ. ಇದು ಸೀಬೆ ಗಿಡ ಎಲ್ಲ ಕಟಿಂಗ್ ಪ್ರೂನಿಂಗ್ ಮಾಡಿ ಕಟಿಂಗ್ ಮಾಡಿ ಈಗೆಲ್ಲ ಹಣ್ಣು ಕಾಯಿ ಬರ್ತಾಯಿದೆ, ಎಲ್ಲ ಬರ್ತಾಯಿದೆ. ವರ್ಷದಲ್ಲಿ ಒಂದು ಗಿಡದಿಂದ ಒಂದು 100-150 kg ಮೇಲೆ ಬರ್ತದೆ ಒಂದು ಗಿಡದಿಂದ. ಇಲ್ಲೇ ಬಂದು ವ್ಯಾಪಾರಸ್ಥರು ಇಲ್ಲೇ ಬಂದು ಕಿತ್ಕೊಂಡು ಹೋಗ್ತಾರೆ. ಒಂದು kgಗೆ 25 ರೂಪಾಯಿ ಕೊಟ್ಟು ಈ ತೋಟದಲ್ಲೇ ಕಿತ್ಕೊಂಡು ಹೋಗ್ತಾರೆ ಅವರೇನೆ. ಇದು ಅಲಹಾಬಾದ್ ಸಫೇದ ಅಂತ, ಇದು ಒಳ್ಳೆ ಸೈಜ್ ಬರ್ತದೆ ಕಾಯಿ, ಒಳ್ಳೆ ಟೇಸ್ಟು. ಸೀಬೆಯಲ್ಲಿ ಒಳ್ಳೆ ಟೇಸ್ಟ್ ಇರ್ತಕ್ಕಂಥದ್ದು, ಬಿಳಿ ಬಣ್ಣ, ತುಂಬ ಚೆನ್ನಾಗಿರ್ತಕ್ಕಂಥಂತಂದರೆ ಅಲಹಾಬಾದ್ ಸಫೇದ ಹಣ್ಣೆ. ಬೇರೆ ಎಲ್ಲ ಬರ್ತವೆ, ಅವನ್ನ ಅಷ್ಟೊಂದು ಟೇಸ್ಟ್ ಇರಲ್ಲ. ಇದಕ್ಕೆ ಒಳ್ಳೆ ಮಾರ್ಕೆಟ್ ಇದೆ. ಕಾಯಿ ಎಲ್ಲ ಬರ್ತಾಯಿದೆ ನೋಡಿ, ಎಲ್ಲ ಫುಲ್ ಕಾಯಿ ಸೀಬೆ ಬರ್ತಾಯಿದೆ ಈಗ. ಈಗ ಈ ಗೌರಿ ಹಬ್ಬದ ಸೀಸನ್ಗೆ ಇದು ಒಳ್ಳೆ ಕಾಯಿ ಬಂದ್ಬಿಡ್ತದೆ ಎಲ್ಲ. ನೋಡಿ, ಇದು ಉತ್ತರ ಪಿನಾಕಿನಿ ನದಿ ಹುಟ್ಟೋದು ನಂದಿ ಹಿಲ್ಸಲ್ಲಿ ಹುಟ್ಟುತ್ತೆ. ಇದು ಲಾಸ್ಟ್ಗೆ ಸೇರೋದು ಸಮುದ್ರಕ್ಕೆ ನೆಲ್ಲೂರು ಹತ್ರ ಸೇರುತ್ತದೆ. ಅಲ್ಲಿ ಮುಂದೆ ಇದು ಜೀವನದಿ ಆಗುತ್ತೆ. ಮತ್ತು ನಮಗೆ ಇಲ್ಲಿ ಅಂದ್ರೆ ಫೋರ್ಸ್ ತುಂಬ ಡೌನ್ ಇರೋದ್ರಿಂದ ತುಂಬ ಫೋರ್ಸಾಗಿ ಹೋಗುತ್ತೆ ನದಿ. ಆ ಕಡೆ ಆಂಧ್ರ, ಇಲ್ಲಿಂದನೇ ಒಂದು 10, 15, 20 ಫೀಟಿಂದ ಆಚೆ ಕಡೆ ಆಂಧ್ರ. ನಮ್ಮದು ಆಂಧ್ರದಲ್ಲಿ ಒಂದು 5-5.5 ಎಕರೆ ಜಮೀನಿದೆ. ಅಲ್ಲೆಲ್ಲ ಪಪ್ಪಾಯಿ ಮಾಡಿದ್ದೀವಿ. ಪಪ್ಪಾಯಿ ಗಿಡ ಇದೆ, ಫುಲ್ ಪಪ್ಪಾಯಿ ಇದೆ. ಇದು ಆ್ಯಕ್ಚುಲಿ 2022ರಲ್ಲಿ ಒಂದು ವರ್ಷ ಕಂಟಿನ್ಯೂಸ್ ಹರಿದಿದೆ ನೀರು, ಅಷ್ಟೊಂದು ಮಳೆ ಆಗಿರೋದ್ರಿಂದ. ಅದ್ರ ಹಿಂದೆ 40 ವರ್ಷ ನದಿನೇ ಹರಿದಿರಲಿಲ್ಲ, ಕರೆಕ್ಟಾಗಿ ಹರಿದಿರಲಿಲ್ಲ. ಈ ಮರಳೊಂದು ಎತ್ತಲಿಲ್ಲ ಅಂತಂದರೆ ಇವೆಲ್ಲ ಮುಂದೆ ಒಂದು ಸಲ ಇವು ಜೀವನದಿಗಳಾಗುವಂಥವೇ. ಮರಳು ಎತ್ತಿ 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 ಇಷ್ಟೊಂದು ಆ್ಯಕ್ಚುಲಿ ಇದ್ದಿದ್ದು ಈ ಸ್ವಲ್ಪದರಲ್ಲೇ ಇತ್ತು ಮರಳು. ಒಂದು 10-12 ಅಡಿ ಮರಳು ಹೊಡೆದ್ಬಿಟ್ಟಿದ್ದಾರೆ, ಹೋಗ್ಬಿಟ್ಟಿದೆ. ನೋಡಿ, ನಾವು ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಅಂತ ಹೇಳ್ತೀವಲ್ಲ, ಅದಕ್ಕೆ ಪ್ರೂಫ್ ಏನಂತಂದರೆ ಈ ಹಣ್ಣುಗಳನ್ನ ಪಕ್ಷಿಗಳು ತಿಂದಿರೋದೇ. ನಾವು ಯಾವ ಸರ್ಟಿಫಿಕೇಟು ಬೇಡ, ನ್ಯಾಚುರಲ್ಲಾಗಿ ಹಕ್ಕಿಗಳು ಕೊಟ್ಟಿರೋ ಸರ್ಟಿಫಿಕೇಟೇ ಸಾಕು. ಈ ಹಣ್ಣು ನೋಡಿ, ಇಲ್ಲಿ ಈಗ ಇದು ಅಳಿಲು ತಿಂದಿದೆ, ಅಳಿಲು ಬಂದು ಕಚ್ಚಿದೆ, ಪಕ್ಷಿಗಳು ತಿಂದಿದೆ, ಜೇನುಹುಳ ಬಂದು ಅಲ್ಲಿ ಕೂತ್ಕೊಳ್ತವೆ. ಯಾಕೆ ಜೇನು ಸಿಹಿ ಬರುತ್ತೆ ಅಂತಂದರೆ ನೋಡಿ, ಈ ಮಾವಿನ ಹಣ್ಣಲ್ಲಿರೋ ಸಿಹಿ ಕೂಡ ನಮ್ಮ ಜೇನಲ್ಲಿ ಸೇರಿರ್ತದೆ. ನೋಡಿ, ಆಗಲೇ ನಾವು ಇದಕ್ಕೆಲ್ಲನೂ ಸಾಸಿವೆ ಅಲಸಂದಿ ಎಲ್ಲ ಚೆಲ್ಲಿದ್ದೀವಿ. ಈಗ ಸಾಸಿವೆ ಎಲ್ಲ ಆಗಲೇ ಹುಟ್ಬಿಟ್ಟಿದೆ, ಅಲಸಂದಿಯಿಂದ ಹುಟ್ತಾ ಇವೆ, ಹುಟ್ತಾ ಇದೆ. ಈಗ ನಾವು ಒಂದು 2 ತಿಂಗಳು 2.5 ತಿಂಗಳು ಬಿಟ್ಬಿಟ್ಟು ಅಷ್ಟೆಲ್ಲ ಅಷ್ಟು ಬಂದಾಗ ಅದನ್ನು ಮತ್ತೆ ರೋಟೋವೇಟರ್ ಹಾಕ್ಬಿಡ್ತೀವಿ, ಇಲ್ಲಾಂದರೆ ಬುಷ್ ಕಟ್ರಲ್ಲಿ ಕಟ್ ಮಾಡಿಬಿಡ್ತೀವಿ. ಅದೇ ಮಲ್ಚಿಂಗು ಆಗ್ತದೆ, ಗಿಡಗಳಿಗೆ ಅದೇ ಗೊಬ್ಬರ ಮೇಯ್ನ್. ಈ ಅದರದ್ದು ಎಲೆಗಳೇ ಈ ಒಂದು ಇದು ಮಾವಿನ ಗಿಡಕ್ಕೆ ಒಳ್ಳೆ ಗೊಬ್ಬರ ಆಗೋದು. ನೋಡಿ, ಇದು ಈ ಜಾತಿ ಮಾವಿನ ಗಿಡ ಇನ್ನು 6 ತಿಂಗಳಿರ್ತದೆ ಈ ಕಾಯಿ, ಉದುರೋದು ಏನೂ ಇಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ಈ ಮಾವಿನಕಾಯಿ ಚಿತ್ರಾನ್ನನೇ ಜಾಸ್ತಿ ನಾವು ಯೂಸ್ ಮಾಡೋದು. ಒಳ್ಳೆ ಒಳ್ಳೆ ಸೈಜ್ ಬರ್ತದೆ. ಒಂದು 400 ಗ್ರಾಮ್ 450 ಗ್ರಾಮ್ ಮೇಲೆ ಬರ್ತವೆ ಒಂದೊಂದು ಗಿಡ ಕಾಯಿನೂ. 6 ತಿಂಗಳ ಮೇಲೆ ಇರ್ತದೆ ಇನ್ನು. ಇದೇ ಶ್ರೀ ನಂಜುಂಡೇಶ್ವರ ಪ್ರಕೃತಿ ತೋಟ. ಇದು ಉತ್ತರ ಪಿನಾಕಿನಿ ನದಿ ಗಡ್ಡೆ ಮೇಲಿದೆ. ಈಗ ನಾನು ನಿಮಗೆ ಎಲ್ಲ ಗಿಡಗಳ, ನಮ್ಮ ತೋಟದಲ್ಲಿರ್ತಕ್ಕಂಥ ಗಿಡಗಳನ್ನೆಲ್ಲ ಪರಿಚಯ ಮಾಡಿದ್ದೀನಿ. ಹಣ್ಣು ಗಿಡಗಳನ್ನ, ಮಾವಿನ ಗಿಡಗಳನ್ನ ಎಲ್ಲ ತೋರಿಸಿದ್ದೀನಿ. ಮುಂದೆ ಈ ನೀವೇನಾದರೂ ಈ ಕಡೆ ಗೌರಿಬಿದನೂರು ಕಡೆ ಬರೋದಾದರೆ ಈ ದಾರಿಯಲ್ಲಿ ಸಲ ಒಂದು ವಿಸಿಟ್ ಮಾಡಿ. ಮುಂದಿನ ದಿನಗಳಲ್ಲಿ ಕೃಷಿ ಆಶ್ರಮ ಮಾಡಬೇಕು ಅಂತ ಒಂದು ಯೋಜನೆ ಇದೆ. ಆವಾಗ ಕೆಳಗಡೆ ನನ್ನ ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಕೊಟ್ಟಿದೆ. ಇಷ್ಟು ಹೇಳ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.